ಕೆಲವರೆಲ್ಲ 500 ಅಂದ್ರು, ಕೆಲವು 2000, 3000 ಅರ್ಜಿ ಬಂದಿದೆ. ನೀವು ಒಬ್ಬೇ ಒಬ್ಬ ದಲಿತನಿಗೆ ನೀವು ನಮ್ಮ ಇಡೀ ಅಲ್ಲಿದ್ದಾಗ ಒಂದ್ 40-50 ಸಾವಿರದ ಕುಟುಂಬಗಳು ಇರ್ತತೆ ಅಂತ ಇಟ್ಕೊಳ್ಳಿ. ಒಂದೊಂದು ತಾಲೂಕಲ್ಲಿ 40-50 ಸಾವಿರ ಜನ ಪಾಪ್ಯುಲೇಷನ್ ಇರ್ತಾರೆ. ನೀವು ಒಬ್ಬರಿಗೆ ಅಂತ ಹೇಳಿದ್ರೆ ಅದಕ್ಕೆ ಅರ್ಥನೇ ಇಲ್ಲ. ಆದ್ರೂ ಕೊಡೋದು ಬದಲು ನಿಲ್ಸ್ಬಿಡಿ, ಬಿಟ್ಬಿಡಿ. ಯಾಕೆ ಕೊಟ್ಟು ನಿಷ್ಠೂರ ಆಗ್ಬೇಕು? ಎಲ್ಲ MLAಗಳು ಅಷ್ಟೇ, ನಮ್ದೇನಂತಲ್ಲ, ಎಲ್ಲ MLAಗಳು ನಿಷ್ಠೂರ. ಒಂದು ಕರ್ಜಿ ಸೈನ್ ಹಾಕಿದ್ರೆ ನಮ್ಗೆ ಏನಾಗ್ತದೆ?
ಗಂಗೆನೂ ಇಲ್ಲ, ಕಲ್ಯಾಣನೂ ಇಲ್ಲ ಇಲ್ಲಿ.
ಅದಕ್ಕೆ ಅದಕ್ಕೆ
ಹೆಂಗಾಗಿದೆ ಅಂತ ಹೇಳಿದ್ರೆ, ಮಹದೇವಪ್ಪನವ್ರ ಕಾಲದಲ್ಲಿ ಗಂಗಾ ಕಲ್ಯಾಣವನ್ನ ಮುಚ್ಚಿದೆ ಅಂತ ಅನೌನ್ಸ್ ಮಾಡಿ
ಇಲ್ಲ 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 ಇಲ್ಲ,
ಇಲ್ಲ ಇಲ್ಲ,
ನಾವು ಸದನದಲ್ಲಿ ಒಪ್ಕೋತೀವಿ. ನೀವು ಒಂದೊಂದು ಅನೌನ್ಸ್ ಮಾಡಿ ಒಂದೊಂದು ಕೊಟ್ರೆ ಅವ್ನು ತಗೊಳಕ್ ಆಗಲ್ಲ ಸರ್.
ಈಗ
ಅಲ್ರಿ
ಹೆಂಗೆ ಯಾರನ್ನಂತ ಸೆಲೆಕ್ಷನ್ ಮಾಡ್ತೀರಿ ಗಂಗಾ
ಒಂದೇ
ಇದು ಆ
ಕಲ್ಯಾಣದಲ್ಲಿ?
ಈಗ
ನಿಮ್ಮ ಕಾಲದಲ್ಲಿ
ಅಧ್ಯಕ್ಷರೇ,
ಆಯ್ತು,
ಮುಚ್ಚಿದ್ವಿ ಗಂಗಾ ಕಲ್ಯಾಣವನ್ನ, ಶಾಶ್ವತವಾಗಿ ಮುಚ್ಚಿದ್ವಿ ಅಂತ ಹೇಳಿ.
ಯಾವ ಮಹಾದೇವನ ತಲೆಯಲ್ಲಿ ಗಂಗೆ ಎತ್ತಳಲ್ಲ, ಆ ಗಂಗೆನ
ಮಾನ್ಯ ಅಧ್ಯಕ್ಷರೇ,
ಅಲ್ರಿ,
ನಾಪತ್ತೆ ಮಾಡಿಬಿಟ್ಟಾರ ಇವ್ರು ಮಹಾದೇವ.
ಅಲ್ಲ ಅಲ್ಲ, ಒಂದ್
ಈ ಸರ್ಕಾರ
ಹೇಳ್ತಾರೆ ಈಗ.
ನಿಮಿಷ.
ದಲಿತ ಸಚಿವರಾಗಿ ದಲಿತರಿಗೆ ಪ್ರಯೋಜನ ಇಲ್ಲದಿದ್ದರೆ ಏನು ಪ್ರಯೋಜನ?
ಮಹಾದೇವಪ್ಪ ಅಂತ, ಮಹಾದೇವಪ್ಪ ಅಲ್ಲಿ ಮಲೆ ಮಹದೇಶ್ವರ ಏರಿಯಾದಿಂದ ಬಂದವರು. ಆ ತಲೆ ಮೇಲೆ ಗಂಗೆ, ಇಲ್ಲಿ ನೋಡಿದ್ರೆ ಬರಗಾಲ, ನೀರೇ ಇಲ್ಲ, ನೀರೇ ಇಲ್ಲ.
ಇಲ್ಲ ಇಲ್ಲ, ಇದು ಆಗದ. ಒಳ್ಳೆ ಮಳೆಗಾಲ ಆಗಿದೆ, ಒಳ್ಳೆ ಮಳೆಗಾಲ ಆಗಿದೆ.
ಅವ್ರ ನಾಯಕರು ಬೇರೆ, ನಮ್ಮ ಅಲ್ಲಲ್ಲ, ನಮ್ಮ ಡೆಪ್ಟಿ CM ಬೇರೆ ಹೋಗಿ ಗಂಗೆಯಲ್ಲಿ ಮುಳುಗ್ಬಿಟ್ಟು ಬಂದ್ಬಿಟ್ಟವ್ರೆ.
ಇಲ್ಲ, ಒಳ್ಳೆ ಮಳೆಗಾಲ ಆಗಿದೆ.
ಗಂಗೆಯಲ್ಲಿ ಮುಳುಗ್ ಬಂದವ್ರೆ.
ಆಯ್ತು, ಈಗ ಕುತ್ಕೊಳ್ರಿ, ಎಲ್ಲ ಹೇಳ್ತಾರೆ ಈಗ
ಆ ಕರ್ಮ ಕಳೀಲಿ ಅಂತೇಳಿ ನೀವು ಕರ್ಮ ಸುತ್ತಿಸ್ಕೊಂತ ಇದ್ದೀರಾ. ನೀವು ಕರ್ಮನ, ಕರ್ಮ ನಿಮ್ ಮೇಲೆ ಬರ್ತಾ ಇದೆ ಈಗ.
ಸರ್, ಅಷ್ಟು ಕಮ್ಮಿ ಟಾರ್ಗೆಟ್ ಇದ್ರೆ
ಸರ್.
ನಿಮ್ಮಂತ ಹಿರಿಯ ಸದಸ್ಯರು ಈ ತರ ಆದ್ರೆ
ಇಲ್ಲ, ಅದಕ್ಕೆ ಮಂತ್ರಿಗಳು ಹೇಳಬೇಕು
ಒಂದ್ ನಿಮಿಷ
ಹಿರಿಯ
ಸದನದಲ್ಲಿ
ಕುತ್ಕೊಳ್ರಿ ನೀವು,
ಸದಸ್ಯರಿಗೆ
ಒಂದು 50-60 ಕೊಡ್ತೀವಂತ ಮಾತು ಕೊಡ್ಬೇಕು,
ಟಾರ್ಗೆಟ್ ಸ್ವಲ್ಪ ಜಾಸ್ತಿ ಮಾಡ್ಬೇಕು ಸರ್. ಟಾರ್ಗೆಟ್ ಸ್ವಲ್ಪ ಹೆಚ್ಚು ಮಾಡ್ಬೇಕು ಸರ್.
ಕುತ್ಕೊಳ್ರಿ.
ಈ ವರ್ಷದಿಂದ ಕೊಡ್ತೀವಂತ ಹೇಳಿ.
ಎಲ್ಲ ನೀವು ಅಟ್ಲೀಸ್ಟ್ ಪಾಪ್ಯುಲೇಷನ್ ಬೇಸ್ಡ್ ಆದ್ರೂ ಟಾರ್ಗೆಟ್ ಮಾಡಿದ್ರೆ.
ಗೌಡ್ರ, ಕುತ್ಕೊಳ್ರಿ.
ಅಧ್ಯಕ್ಷರೇ, ಒಂದು ಮಾನ್ಯ ಅಧ್ಯಕ್ಷರೇ, ಗಂಗಾ ಕಲ್ಯಾಣ ಹೋಗುತ್ತೆ, ಗಂಗಾ ಕಲ್ಯಾಣ ಕೊಡೋದ್ರಿಂದ ಬಡತನ ಹೋಗುತ್ತೆ ಅನ್ನೋದನ್ನ ಈ ಸರ್ಕಾರ ಅರ್ಥ ಮಾಡ್ಕೋಬೇಕು.
ಹೇಳಿದ್ರಿ, ಹೇಳ್ತಾರೆ, ಉತ್ತರ ಹೇಳ್ತಾರೆ ಅವರು, ಉತ್ತರ ಹೇಳ್ತಾರೆ, ಕುತ್ಕೊಳ್ರಿ ಸರ್. ಅದಕ್ಕೆ
ನೀವು ಗಂಗೆ ಬಗ್ಗೆ ಅಪಪ್ರಚಾರ ಮಾಡಿ ಗಂಗೆ ಬಗ್ಗೆ ಅವಹೇಳನ ಮಾತಾಡ್ತೀರಿ, ಗಂಗಾ ಕಲ್ಯಾಣ ಕೊಡ್ಲಿಕ್ಕೆ ಮೀನಾಮೇಷ ಎಣಿಸ್ತೀರಿ.
ಮಾಡ್ತಾರ ಮಾಡ್ತಾರೆ ಮಾಡ್ತಾರ, ಕುತ್ಕೊಳ್ರಿ.
ಮಹದೇವಪ್ಪನವರೇ ಇಷ್ಟು ಅಸಹಾಯಕರಾದ್ರೆ ಇನ್ನು ಉಳಿದ ಸಚಿವರ ಪರಿಸ್ಥಿತಿ ಏನು?
ಅಲ್ಲ, ಹೇಳ್ತಾರ ಮಂತ್ರಿಗಳು, ಉತ್ತರವನ್ನ ಹೇಳ್ತಾರ
ನನಗೆ ಅವ್ರ ಬಗ್ಗೆ ಬಹಳ ಚಿಂತೆ. ನೀವೇ ಇಷ್ಟು ಅಸಹಾಯಕರಾದ್ರೆ ಏನ್ ಪರಿಸ್ಥಿತಿ?
ಒಂದ್ ಸ್ವಲ್ಪ ಇಲ್ಲಿ ಕೇಳ್ರಿ ನೀವು.
ಮಂತ್ರಿಗಳು, ಉತ್ತರ ಹೇಳ್ತಾರ.
ಅಧ್ಯಕ್ಷರೇ, ಅಧ್ಯಕ್ಷರೇ, ಒಂದ್
ಆಯ್ತು.
ಗಂಗಾ ಗಂಗಾ ಗಂಗಾ.
ನಿಮಿಷ. ಮಹಾದೇವಪ್ಪನವರು ಘೋಷಣೆ ಮಾಡಿಬಿಡ್ಲಿ.